ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ಜನ್ಮದಿನದ ಅಂಗವಾಗಿ ಬೆಳಗಾವಿಯಲ್ಲಿಂದು ಹಮ್ಮಿಕೊಂಡಿದ್ದ ಮ್ಯಾರಥಾನ್ಗೆ ಮಾಜಿ ಶಾಸಕ ಅಭಯ್ ಪಾಟೀಲ್ ಚಾಲನೆ ನೀಡಿದರು. ಈ ವೇಳೆ ಮಾಜಿ ಸಂಸದೆ ಮಂಗಳ ಅಂಗಡಿ ಸೇರಿದಂತೆ ಬಿಜೆಪಿಯ ಹಲವು ಮುಖಂಡರು ಪಾಲ್ಗೊಂಡಿದ್ದರು. ನಗರದ ವಿವಿಧೆಡೆ ಸಾಗಿದ ಮ್ಯಾರಥಾನ್ನಲ್ಲಿ ಚಿಕ್ಕ ಮಕ್ಕಳಿನಿಂದ ಹಿಡಿದು ಹಿರಿಯ ನಾಗರಿಕರ ತನಕ ಪಾಲ್ಗೊಂಡಿದ್ದರು.
ಈ ಮ್ಯಾರಥಾನ್ ಓಟದಲ್ಲಿ
ಅಭಯ್ ಪಾಟೀಲ್, ಮ್ಯಾರಥಾನ್ನಲ್ಲಿ ಮಕ್ಕಳು ಸೇರಿದಂತೆ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿರುವುದು ಖುಷಿಯ ವಿಚಾರ ಎಂದರು.
ಇವತ್ತು ಗಂಡು ಮಕ್ಕಳಲ್ಲಿ 3 ಪ್ರೈಸ್, ಹೆಣ್ಮಕ್ಳಲ್ಲಿ 3 ಪ್ರೈಸ್ ಅನ್ನ.
ಓಟದಲ್ಲಿ ಪಾಲ್ಗೊಂಡಿದ್ದ ಸುನಿಲ್, ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಮ್ಯಾರಥಾನ್ಗೆ ವ್ಯಾಪಕ ಬೆಂಬಲ ದೊರೆತಿದೆ ಎಂದು ಹೇಳಿದರು.
ಮ್ಯಾರಥಾನ್ ಸ್ಪರ್ಧಾ ಆಯೋಜಿತ ಮಾಡಿದ್ದರು. ಇವತ್ತು ಈ ಮ್ಯಾರಥಾನ್ದಲ್ಲಿ ಚಿಕ್ಕವರಿಂದ ವಯಸ್ಕರು ಕೂಡ ಭಾಗವಹಿಸಿ ಇವತ್ತು ಯಶಸ್ವಿಯಾಗಿ ಈ ಕಾರ್ಯಕ್ರಮ ಈಗ ಮುಕ್ತಾಯ ಆಗಿದೆ.
ಯುವತಿ ಸಚಿತಾ, ಪ್ರಧಾನಿಯವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ನಡೆದ ಮ್ಯಾರಥಾನ್ನಲ್ಲಿ ಪಾಲ್ಗೊಂಡಿದ್ದುದು ಸಂತಸ ತಂದಿದೆ ಎಂದರು.
To be here as a part of this marathon.
ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ಜನ್ಮದಿನಾಚರಣೆ ಪ್ರಯುಕ್ತ ನಮೋ ಯುವ ರನ್ ಎಂಬ ಹೆಸರಿನಲ್ಲಿ ವಿಜಯಪುರದಲ್ಲಿಂದು ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿತ್ತು. ಛತ್ರಪತಿ ಶಿವಾಜಿ ವೃತ್ತದಿಂದ ಗಾಂಧಿ ಸರ್ಕಲ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೆ ಮ್ಯಾರಥಾನ್ ನಡೆಯಿತು. ಈ ವೇಳೆ ಸಂಸದ ರಮೇಶ್ ಜಿಗಜಿಣಗಿ, ಮಾಜಿ ಸಚಿವ ಅಪ್ಪಾ ಸಾಹೇಬ್ ಪಟ್ಟಣಶೆಟ್ಟಿ, ಬಿಜೆಪಿ ಪಕ್ಷದ ಜಿಲ್ಲಾ ಅಧ್ಯಕ್ಷ ಸಂದೀಪ್ ಪಾಟೀಲ್, ಬಿಜೆಪಿ ಪಕ್ಷದ ಕಾರ್ಯಕರ್ತರಾದ ಭರತ ಕೋಳಿ, ಪಾಪು ಸಿಂಗ್ ರಜಪೂತ, ಕಿರಣ ಓಸ್ವಾಲ ಮತ್ತು ಪಕ್ಷದ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಎಲ್ಲ ಕಾರ್ಯಕರ್ತ
ದೂರದರ್ಶನದೊಂದಿಗೆ ರಮೇಶ್ ಜಿಗಜಿಣಗಿ, ನಶಾಮುಕ್ತ ಭಾರತವನ್ನಾಗಿ ಮಾಡಲು ಎಲ್ಲ ತರುಣರಿಗೆ ಸಂದೇಶವನ್ನು ತಲುಪಿಸುವ ಉದ್ದೇಶದಿಂದ ಮ್ಯಾರಥಾನ್ ಆಯೋಜಿಸಲಾಗಿದೆ ಎಂದರು.
ನಿದರ್ಶನ ಇದು. ತರುಣರು ಈ ದೇಶದ ಮುಂದಿನ ನಾಯಕರು ಅಂತಕ್ಕಂಥ ಒಂದು ಭಾವನೆಯಿಂದ ಈ ಒಂದು ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿ, ಇವೆಲ್ಲವೂ ಕೂಡ narendra modi ಅವರ 75ನೇ ಹುಟ್ಟುಹಬ್ಬದ ನಿಮಿತ್ತ.
ಅಪ್ಪಸಾಹೇಬ್ ಪಟ್ಟಣಶೆಟ್ಟಿ, ಸದೃಢ ಭಾರತ ನಿರ್ಮಾಣ ಮಾಡಲು ಯುವಕರಿಗೆ ಸಂದೇಶ ನೀಡುವಲ್ಲಿ ಮ್ಯಾರಥಾನ್ ಯಶಸ್ವಿಯಾಗಿದೆ ಎಂದು ಹೇಳಿದರು.
ತರುಣ ಅಕಾಡೆಮಿ, ಆಮೇಲೆ ನಮ್ಮ ಪಕ್ಷದ ಕಾರ್ಯಕರ್ತರು,
ಸಂದೀಪ್ ಪಾಟೀಲ್, ಪ್ರಧಾನಿಯವರ ಜನ್ಮದಿನಾಚರಣೆ ಪ್ರಯುಕ್ತವಾಗಿ ಈಗಾಗಲೇ ರಕ್ತದಾನ ಶಿಬಿರ ಮತ್ತು ಇತರ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪ್ರತಿಕ್ರಿಯೆ ತೋರಿಸುತ್ತಿದ್ದಾರೆ ಎಂದರು.
ಇಂಡಿಯಾ ಸಂಬಂಧ ಯುವ ಪೀಳಿಗೆಗಳು ಕೆಟ್ಟದಿಂದ ದೂರ ಉಳಿಲಿಕ್ಕೆ ಒಂದು ಸಂದೇಶ ಕೊಡೋ ಸಂಬಂಧ ಈ ಮ್ಯಾರಥಾನ್ ಮಾಡಿದ್ವಿ.
ಮುಕ್ತ ನಶೆಯಲ್ಲಿ ಇರುವಂತ
ಭರತ ಕೋಳಿ, ವ್ಯಕ್ತಿತ್ವ ವಿಕಾಸಗೊಳ್ಳಲು ಈ ರೀತಿಯ ಕಾರ್ಯಕ್ರಮಗಳು ಅವಶ್ಯಕ ಎಂದರು.
ಜನ್ಮದಿನ ಅಂಗವಾಗಿ ವಿಜಯಪುರ ನಗರದಲ್ಲಿ ಅದ್ದೂರಿಯಾಗಿ ಇದು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಹಮ್ಮಿಕೊಂಡಿಸಲಾಗಿದೆ.
ಪಾಪು ಸಿಂಗ್ ರಜಪೂತ, ಆತ್ಮನಿರ್ಭರ ನಶಾಮುಕ್ತ ಭಾರತವನ್ನಾಗಿ ಮಾಡುವ ಉದ್ದೇಶದಿಂದ ದೇಶವನ್ನು ಬಲಿಷ್ಠಗೊಳಿಸಲು ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಕಲ್ಪದಂತೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ಕನಸಾಗ್ಯದ, ಅದು ಇವತ್ತು ನೆನಸಾಗಲಿಕ್ಕೆ ಹೊರಟಿದೆ. ಪೂರ್ಣ ನೆನಸಾಗುವಂತ ಕೆಲಸವನ್ನು ಆಗಿದೆ ಪೂರ್ಣ.
ಕಿರಣ ಓಸ್ವಾಲ, ನವಭಾರತ ನಿರ್ಮಾಣದ ಶಿಲ್ಪಿ ಪ್ರಧಾನಿಯವರ ಸಂಕಲ್ಪಗಳು ಈಗಾಗಲೇ ಯಶಸ್ವಿಯಾಗಿವೆ. ಅದರಲ್ಲಿ ದೇಶವನ್ನು ಮುನ್ನಡೆಸಲು ಯುವಶಕ್ತಿಯ ಸಹಕಾರ ಅತ್ಯವಶ್ಯ ಎಂದು ತಿಳಿಸಿದರು.
ದೇಶವನ್ನು ಮುನ್ನಡೆಸುವವರು ಅವರೇ ಎಂದು ಈ 75ನೇ ಹುಟ್ಟುಹಬ್ಬದ ಅಂಗವಾಗಿ ನಾವು narendra modi ಅವರ ಹುಟ್ಟುಹಬ್ಬವನ್ನು ಆಚರಿಸಲು ಈ ಮೂರು ಕಾರ್ಯಕ್ರಮ ಹಂಚಿಕೊಂಡಿದ್ದೇವೆ. ಮೂರು ಕಾರ್ಯಕ್ರಮ ಯಶಸ್ವಿಯಾಗಿದ್ದಾವೆ ಅಂತ ಹೇಳಿ ಬಯಸ್ತೇನೆ ನಾನು.